ಕಿಂಕಾಜುಜಿ ಅಥವಾ ಗೋಲ್ಡನ್ ಪೆವಿಲಿಯನ್ ವಿಶ್ವದ ಅತ್ಯಂತ ಸುಂದರ ಮತ್ತು ಐತಿಹಾಸಿಕ ಬೌದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಈ ಕಟ್ಟಡದ ಹೆಸರೇ ಸೂಚಿಸುವಂತೆ ಇದರ ಮೇಲಿನ ಎರಡು ಮಹಡಿಗಳನ್ನ ಸಂಪೂರ್ಣವಾಗಿ ಅಪ್ಪಟ ಚಿನ್ನದ ಹಾಳೆಗಳಿಂದ ಮುಚ್ಚಲಾಗಿದೆ. ಅಂದಾಜಿನ ಪ್ರಕಾರ ಇದಕ್ಕೆ ಸುಮಾರು ಇಪ್ಪತ್ತು ಕೆಜಿಗೂ ಹೆಚ್ಚು ಚಿನ್ನವನ್ನ ಬಳಸಲಾಗಿದೆ. ಈ ಚಿನ್ನವು ಕೇವಲ ಅಲಂಕಾರಕ್ಕಲ್ಲ, ಇದು ಬೌದ್ಧ ಧರ್ಮದ ಪ್ರಕಾರ ಶುದ್ಧೀಕರಣ ಮತ್ತು ಸಾವಿನ ನಂತರದ ಸ್ವರ್ಗದ ಸಂಕೇತವಾಗಿದೆ. ಇದು ನೋಡಲು ಒಂದೇ ಕಟ್ಟಡದಂತೆ ಕಂಡರೂ ಇದರ ಮೂರು ಮಹಡಿಗಳನ್ನ ಮೂರು ವಿಭಿನ್ನ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ನಾವು ಈಗ ನೋಡುತ್ತಿರುವ ಕಟ್ಟಡವು ಮೂಲ ಹಳೆಯ ಕಟ್ಟಡವಲ್ಲ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಲ್ಲಿನ ಒಬ್ಬ ಯುವ ಬೌದ್ಧ ಭಿಕ್ಷುವೆ ಇದಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದ. ನಂತರ ಇದನ್ನ ಯಥಾವತ್ತಾಗಿ ಮರುನಿರ್ಮಿಸಲಾಯಿತು. ಕಿಂಕಾಕುಜಿ ಯಾವ ದೇಶದ ಯಾವ ನಗರದಲ್ಲಿದೆ?